ವೀಕ್ಷಕರೇ ನಮಸ್ತೆ. ಪ್ರತಿಯೊಬ್ಬರಿಗೂ ಕೂಡ ಒಂದಷ್ಟು ಜನರುಗಳಿಗೆ ಇಲ್ಲಿ ಯಾವ ರೀತಿಯಾದಂಥ ಪ್ರಕ್ರಿಯೆಗಳು ಆಗ್ತಾ ಇದೆ, ಧರ್ಮಸ್ಥಳದಲ್ಲಿ ಯಾವ ರೀತಿಯಾಗಿ ಗುಂಡಿಯನ್ನು ತೆಗೀತಾ ಇದ್ದಾರೆ, ಇಂಥ ಹಲವಾರು ವಿಚಾರಗಳ ಬಗ್ಗೆ ತುಂಬ ಕುತೂಹಲ ಇರುವಂಥದ್ದು. ಸೊ ಹಾಗಾಗಿ ನಾನು ಒಂದು ವ್ಯೂವನ್ನು ನಿಮಗೆ ತೋರಿಸ್ತೆ, ಅಂದರೆ ರಸ್ತೆ ಬದಿಯಿಂದ ಯಾವ ರೀತಿಯಾಗಿ ಆ ಒಂದು ಫಾರೆಸ್ಟ್ ಕಾಣುತ್ತೆ ಅನ್ನುವಂಥದ್ದು. ಈಗ ಇನ್ನೊಂದು ಮಗ್ಗುಲಲ್ಲಿ ನಾನಿದ್ದೇನೆ, ನೀವು ನೋಡ್ತಾ ಇರ್ಬೋದು ನನ್ನ ಪಕ್ಕದಲ್ಲೇ ನೇತ್ರಾವತಿ ನದಿ ಹರಿತಾ ಇರುವಂಥದ್ದು. ಈ ಒಂದು ನದಿ ತೀರದಲ್ಲೇ ಸಾಮಾನ್ಯವಾಗಿ ಇಲ್ಲಿಗೆ ಬರುವಂಥ ಭಕ್ತರು ಏನಿದ್ದಾರೆ ಮೊದಲು ಸ್ನಾನವನ್ನು ಮಾಡ್ಕೊಳ್ತಾರೆ. ಸ್ನಾನವನ್ನು ಮಾಡಿಕೊಂಡು ಧರ್ಮಸ್ಥಳಕ್ಕೆ ಹೋಗುವಂಥದ್ದು ವಾಡಿಕೆ. ಹಾಗಾಗಿ ಈಗ ಮಳೆಗಾಲ ಆಗಿರೋದ್ರಿಂದ ನೀರಿನ ಹರಿವೇನಿದೆ ಸ್ವಲ್ಪ ಹೆಚ್ಚಾಗೇ ಇರುವಂಥದ್ದು. ನೀವು ನೋಡ್ತಿರ್ಬೋದು ನೀರು ಎಷ್ಟು ರಭಸದಲ್ಲಿ ಹರಿತಾ ಇದೆ ಅನ್ನುವಂಥದ್ದನ್ನು. ಅದರ ಪಕ್ಕದಲ್ಲಿ ಅಂದರೆ ನದಿಗೆ ಒಂದು ದಡದಲ್ಲಿ ನೋಡ್ತಿರ್ಬೋದು ಭಕ್ತರೆಲ್ಲರೂ ಕೂಡ ಬಂದು ಇಲ್ಲಿ ಸ್ನಾನವನ್ನು ಮಾಡಿಕೊಂಡು ಆ ಬಳಿಕ ಧರ್ಮಸ್ಥಳಕ್ಕೆ ಹೋಗುವಂಥದ್ದು ವಾಡಿಕೆ. ಇದರ ಎದುರುಗಡೆನೆ ಡೆಡ್ ಆಪೋಸಿಟ್ ನೀವು ನೋಡ್ತಾ ಇರ್ಬೋದು ಯಾವ ಭಕ್ತರು ಸ್ನಾನ ಮಾಡ್ತಿದ್ದಾರೆ, ನದಿ ಏನು ಹರಿತಾ ಇದೆ ಅದರ ಎದುರುಗಡೆ ಯಾವ ರೀತಿಯಾಗಿ ದಟ್ಟ ಅರಣ್ಯ ಕಾಣುತ್ತೆ. ಆ ಅರಣ್ಯದಲ್ಲೇ ಆ ಹೆಣಗಳನ್ನು ಹೂತಿಡಲಾಗಿದೆ ಅನ್ನುವಂಥ ಮಾಹಿತಿಯನ್ನು ದೂರುದಾರ ಸಾಕ್ಷಿದಾರ ಹೇಳಿರುವಂಥದ್ದು. ಆ ಒಂದು ಅರಣ್ಯದಲ್ಲೇ 1ರಿಂದ 12 ಮಾರ್ಕ್ಗಳನ್ನು ಮಾಡಿರುವಂಥದ್ದು. ಆ 12 ಮಾರ್ಕ್ಗಳನ್ನು ಮಾಡಿ ಅಲ್ಲಿ ಆ ಒಂದು ಸಾಕ್ಷಿಗಳನ್ನು ಹೊರತೆಗೆಯುವಂಥ ಪ್ರಕ್ರಿಯೆಯಲ್ಲಿ ತೊಡಗಿರುವಂಥದ್ದು. ಸದ್ಯಕ್ಕೆ 2 ಏನೊಂದು ಗುಂಡಿಗಳನ್ನು ತೆಗೆಯಲಾಗಿದೆ. ಅಲ್ಲಿ ಯಾವುದೇ ರೀತಿಯಾದಂಥ ಸುಳಿವುಗಳು ಸಿಕ್ಕಿಲ್ಲ, ಯಾವುದೇ ಅಸ್ಥಿಪಂಜರ ಸಿಕ್ಕಿಲ್ಲ ಅನ್ನುವಂಥ ವಿಚಾರ ಇರುವಂಥದ್ದು. ನೀವು ನೋಡ್ತಾ ಇರ್ಬೋದು, ಇದು ನೇತ್ರಾವತಿ ಪಕ್ಕದಲ್ಲೇ ನಾನಿದ್ದೀನಿ. ಈ ನೇತ್ರಾವತಿ ಪಕ್ಕದಿಂದ ಎದುರುಗಡೆ ನೋಡಿದರೆ ಯಾವ ರೀತಿಯಾಗಿ ದಟ್ಟ ಅರಣ್ಯ ಕಾಣುತ್ತೆ. ಆ ಅರಣ್ಯದಲ್ಲೇ 12 ಪಾಯಿಂಟನ್ನು ಮಾಡಿದ್ದಾರೆ. ಇನ್ನೊಂದು ಪಾಯಿಂಟು ನನ್ನ ಹಿಂದ್ಗಡೆ ಇದೆ, ಅದನ್ನು ಕೂಡ ನಾನು ನಿಮಗೆ ಮತ್ತೆ ತೋರಿಸ್ತೇನೆ. ಅಂದರೆ ಯಾವ ರೀತಿಯಾಗಿ ಮಾರ್ಕ್ ಮಾಡ್ತಾರೆ ಅನ್ನುವಂಥ ವಿಚಾರವನ್ನು ಕೂಡ ನಿಮಗೆ ತೋರಿಸ್ತೇನೆ. ನೀವು ನೋಡ್ತಾ ಇರ್ಬೋದು ಏನೊಂದು ಆ ಅರಣ್ಯದ ಇನ್ನೂ ಕೂಡ ಈ ಸ್ವಲ್ಪ ಎಂಟ್ರಿ ಆಗುವ ಮುಂಚೆನೆ ಪೊಲೀಸ್ ಪಹರೆಯನ್ನು ಕೂಡ ಹಾಕಿರುವಂಥದ್ದು. ಅಲ್ಲಿ ಯಾರನ್ನೂ ಕೂಡ ಒಳಗಡೆ ಬಿಡ್ತಿಲ್ಲ, ಅಂದರೆ ಸಾರ್ವಜನಿಕರಿಗೆ ಮುಕ್ತವಾಗಿ ಅಲ್ಲಿ ಯಾರು ಕೂಡ ಬರಬಾರ್ದು ಅನ್ನುವಂಥ ನಿಷೇಧವನ್ನು ಹೇರಿರುವಂಥದ್ದು. ಇವೇನ್ ಮಾಧ್ಯಮದವರಿಗೆ ಕೂಡ, ಮಾಧ್ಯಮದವರು ನಾವೇನಿದ್ದೀವಿ ಇಲ್ಲಿ ಹೊರಗಡೆಯಿಂದನೇ ಒಂದಷ್ಟು ಚಿತ್ರಣವನ್ನು ನಿಮಗೆ ಕಟ್ಟಿಕೊಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಆ ಸ್ಥಳಕ್ಕೆ ಯಾರಿಗೂ ಕೂಡ ಎಂಟ್ರಿಯನ್ನು ಸಿಗ್ತಾ ಇಲ್ಲ. ನೀವು ನೋಡ್ತಾ ಇರ್ಬೋದು ಒಂದಷ್ಟು ಜನರು ಅಲ್ಲಿಗೆ ಹೋಗಿ ಬರುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಪ್ರಕ್ರಿಯೆಗಳು ಏನೊಂದು ಗುಂಡಿ ಅಗೆಯುವಂಥ ಪ್ರಕ್ರಿಯೆ ಏನಿದೆ ಅದು ಕೂಡ ನಿನ್ನೆಯಿಂದಲೂ ಕೂಡ ನಡೀತಾ ಇರುವಂಥದ್ದು. ಸೊ ಅದರ ಪಕ್ಕದಲ್ಲಿ ನೀವು ನೋಡ್ತಾ ಹೋದರೆ ಈ ಸ್ನಾನಘಟ್ಟಕ್ಕೆ ಬರುವಂತಹ ಭಕ್ತರ ವಾಹನಗಳೇನಿದ್ದಾವೆ, ವೆಹಿಕಲ್ ಪಾರ್ಕಿಂಗ್ ಕೂಡ ಅಲ್ಲಿ ಇರುವಂಥದ್ದು. ಅಲ್ಲಿ ವಾಹನಗಳನ್ನು ನಿಲ್ಲಿಸಿ ಎಲ್ಲರೂ ಕೂಡ ಇಲ್ಲಿ ನದಿಗೆ ಬಂದು ಸ್ನಾನವನ್ನು ಮಾಡಿ ಧರ್ಮಸ್ಥಳಕ್ಕೆ ಹೋಗುವಂಥದ್ದು. ಅದರ ಏನೊಂದು ವೆಹಿಕಲ್ ಪಾರ್ಕಿಂಗ್ ಜಾಗ ಇದೆ, ಅಲ್ಲಿ ಒಂದು ಕಡೆ ಈ ಕಡೆ ಭಕ್ತರ ವೆಹಿಕಲ್ಗಳು ಇದ್ದರೆ, ಇನ್ನೊಂದು ಕಡೆ ಆ ಭಾಗದಲ್ಲಿ ಅಂದರೆ ಅರಣ್ಯದ ಕಡೆಗೆ ಅಲ್ಲಿ ಪೊಲೀಸ್ ಸೆಕ್ಯೂರಿಟಿ ಇರುವಂಥದ್ದು, ಅವರ ವೆಹಿಕಲ್ಗಳು ಕೂಡ ಅಲ್ಲಿ ಇರುವಂಥದ್ದು, ಅದರ ಜೊತೆಗೆ ಏನೊಂದು ಅವರ ವಕೀಲರ ತಂಡ ಕೂಡ ಇರುವಂಥದ್ದು. ಇನ್ನು ಅದರ ಮೇಲ್ಭಾಗದಲ್ಲಿ ರಸ್ತೆ ಬರುತ್ತೆ, ಅಂದರೆ ಧರ್ಮಸ್ಥಳ ಟು ಉಜಿರೆ ಏನು ರಸ್ತೆ ಇದೆ, ಆ ಒಂದು ರಾಜ್ಯ ಹೆದ್ದಾರಿ ಅಲ್ಲಿ ಬರುವಂಥದ್ದು. ಸೊ ನೀವು ನೋಡ್ತಾ ಇರ್ಬೋದು, ವಾಹನಗಳು ಕೂಡ ಓಡಾಡುವಂಥದ್ದನ್ನ ಎಲ್ಲವನ್ನೂ ಕೂಡ ಪ್ರಕ್ರಿಯೆಗಳು ಅಂದರೆ ಯಾವ ರೀತಿಯಾಗಿ ಆ ರಸ್ತೆ ಇದೆ, ರಸ್ತೆ ಪಕ್ಕದಲ್ಲಿ ವೆಹಿಕಲ್ ಪಾರ್ಕಿಂಗ್, ಆ ನಂತರ ನೇತ್ರಾವತಿ ನದಿಗೆ ಅಂಟಿಕೊಂಡಂತೆ ಇರುವಂತಹ ದಟ್ಟ ಅರಣ್ಯ. ಈ ಅರಣ್ಯದಲ್ಲೇ ಒಟ್ಟು 13 ಪಾಯಿಂಟ್ಗಳನ್ನು ಮಾಡಿದ್ದಾರೆ. ಆದರೆ ಆ ಅರಣ್ಯದಲ್ಲಿ 12 ಪಾಯಿಂಟ್ಗಳು ಇರುವಂಥದ್ದು. ಇನ್ನೊಂದು ಪಾಯಿಂಟ್ ರಸ್ತೆ ಪಕ್ಕದಲ್ಲಿದೆ, ಅದನ್ನು ನಾನು ನಿಮಗೆ ತೋರಿಸ್ತೇನೆ. ಸದ್ಯಕ್ಕೆ ಹೀಗೆ ಅಂದರೆ ಈ ಒಂದು ಅರಣ್ಯದಲ್ಲಿ ಗುಂಡಿ ಅಗೆಯುವಂಥ ಕೆಲಸ ಆಗ್ತಿದೆ. ಆ ಸಾಕ್ಷಿದಾರ ದೂರುದಾರ ಏನಿದ್ದಾನೆ, ತಾನು ಇಲ್ಲಿ ಹೆಣಗಳನ್ನು ಹೂತಿದ್ದೇನೆ ಅನ್ನುವಂಥ ವಿಚಾರವನ್ನು ಆತ ಏನು ಹೇಳಿದ್ದಾನೆ, ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ SIT ಅಧಿಕಾರಿಗಳ ತಂಡ ಏನಿದೆ ಆತನ ಸಮಕ್ಷಮ ಆತನನ್ನು ಕರೆದುಕೊಂಡು ಹೋಗಿ ಆ ಗುಂಡಿಗಳನ್ನು ಅಗೆಯುತ್ತಿದ್ದಾರೆ. ಇನ್ನು ಕೂಡ ಆ ಒಂದು ಅರಣ್ಯದಲ್ಲಿ ಒಟ್ಟು 12 ಪಾಯಿಂಟ್ಗಳಿದ್ದಾವೆ. 12 ಪಾಯಿಂಟಲ್ಲಿ 2 ಪಾಯಿಂಟನ್ನು ಈಗ ಆಲ್ರೆಡಿ ಅಗ್ದಿರುವಂಥದ್ದು. ಇನ್ನು ಒಂದು ಪಾಯಿಂಟ್ ನನ್ನ ಹಿಂಭಾಗದಲ್ಲಿದೆ, ಅದನ್ನು ನಿಮಗೆ ಈ ಒಂದು ವಿಡಿಯೋದ ಬಳಿಕ ತೋರಿಸ್ತೇನೆ. ಸದ್ಯಕ್ಕೆ ಈ ರೀತಿಯಾಗಿ ಏನೊಂದು ಸ್ಪಾಟ್ ಇದೆ, ಅರಣ್ಯ ಇದೆ. ಈ ಒಂದು ಅರಣ್ಯದಲ್ಲಿ ಆ ವ್ಯಕ್ತಿ ಹೇಳುವಂತೆ ನೂರಾರು ಶವಗಳನ್ನು ಹೂತಿದ್ದೇನೆ ಅನ್ನುವಂಥ ಒಂದಷ್ಟು ಮಾಹಿತಿಗಳನ್ನು ಕೊಟ್ಟಿದ್ದೇನೆ. ಅದರಲ್ಲಿ ಈ ಒಂದು ಭಾಗದಲ್ಲಿ ನಾನೇನು ತೋರಿಸ್ದೆ ಅರಣ್ಯ, ಆ ಒಂದು ಭಾಗದಲ್ಲಿ ಒಟ್ಟು 12 ಪಾಯಿಂಟ್ಗಳನ್ನು ಮಾಡಿದ್ದಾರೆ. 12 ಪಾಯಿಂಟ್ಗಳನ್ನು ಕೂಡ ಈಗ ಗುರುತು ಮಾಡಿಕೊಂಡು ಅಗೆಯುವಂಥ ಪ್ರಕ್ರಿಯೆ ನಡೀತಾ ಇದೆ. ಆದರೆ ಈಗ ಸದ್ಯಕ್ಕೆ 2 ಗುಂಡಿ ಏನೊಂದು ಆ ಸ್ಪಾಟ್ ಏನಿತ್ತು, ಪಾಯಿಂಟ್ ಏನಿತ್ತು, ಅದು ಅಗೆಯುವಂಥ ಕೆಲಸ ಮುಕ್ತಾಯವಾಗಿ ಇರುವಂಥದ್ದು. ಆದರೆ ಯಾವುದೇ ರೀತಿಯಾದಂತಹ ಕುರುಹುಗಳು ಪತ್ತೆಯಾಗಿಲ್ಲ. ಸೊ ಇಲ್ಲಿ ಇದು ಈ ಒಂದು ಸ್ಪಾಟ್ ಅಂದರೆ ಹೇಗೆ ಇರುತ್ತೆ ಬಹುತೇಕರಿಗೆ ಈ ಒಂದು ವಿಚಾರದ ಬಗ್ಗೆ, ಅಂದರೆ ಅಲ್ಲಿಯ ಸ್ಪಾಟ್ ಹೇಗಿದೆ, ಎಷ್ಟು ಭೀಕರವಾಗಿ ಆಗಿದೆಯಾ, ಅಥವಾ ಸಾರ್ವಜನಿಕರು ಯಾರಾದರೂ ಅಲ್ಲಿಗೆ ಹೋಗಿ ಬರುವಂಥದ್ದು ಈಸಿಯಾ ಅನ್ನೋವಂಥದ್ದು ನೋಡೋದಾದರೆ ಖಂಡಿತವಾಗಿ ಕೂಡ ಆ ಒಂದು ಪ್ರದೇಶಕ್ಕೆ ತುಂಬ ದಟ್ಟವಾಗಿ ಕಾಡು ಬೆಳ್ಕೊಂಡಿದೆ, ಮರಗಿಡಗಳು ಇರುವಂಥದ್ದು, ರಿಸರ್ವ್ ಫಾರೆಸ್ಟ್ ಕೂಡ ಸಾಮಾನ್ಯವಾಗಿ ಅಲ್ಲಿ ಹೋಗ್ಲಿಕ್ಕೂ ಕೂಡ ಯಾವುದೇ ದಾರಿಗಳಿಲ್ಲ. ಆ ಒಂದು ವಿಚಾರದಾಗಿ ಹಾಗಾಗಿ ಯಾರೇ ಒಬ್ಬರು ಅಲ್ಲಿಗೆ ಸಾಮಾನ್ಯವಾಗಿ ಹೋಗಿ ಬರಲಿಕ್ಕೆ ಅಸಾಧ್ಯವಂತೆ ಕಾಣುವಂತಹ ಅರಣ್ಯ ಅದು. ಆ ಒಂದು ಅರಣ್ಯದಲ್ಲಿ ಈಗ ಏನೊಂದು ಉತ್ಖನನ ನಡೀತಾ ಇರುವಂಥದ್ದು. ಸೊ ಇನ್ನೊಂದು ಪಾಯಿಂಟ್ ಕೂಡ ನಿಮಗೆ ತೋರಿಸ್ತೀನಿ, ಇಲ್ಲಿ ಪಕ್ಕದಲ್ಲಿದೆ. ಸದ್ಯಕ್ಕೆ ಈ ಒಂದು 1ರಿಂದ 12 ಏನೊಂದು ಪಾಯಿಂಟ್ಗಳನ್ನು ಮಾಡಿದ್ರು, ಆ ಪಾಯಿಂಟ್ ಇರುವಂತಹ ಸ್ಥಳದ ದೃಶ್ಯವನ್ನು ನಿಮಗೆ ತೋರಿಸಿರುವಂಥದ್ದು.
Most who fall short in NEET miss by two things: not enough practice, not enough clarity.
But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join St. Mary's NEET Long-Term Program, because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.